ಹಾಸನ ಜಿಲ್ಲೆಗೆ ಸದ್ದಿಲ್ಲದೆ ಬರ್ತಿದ್ದಾರಾ ಬಾಂಗ್ಲಾದೇಶದ ಅಕ್ರಮ ವಲಸಿಗರು? ಕೂಲಿ ಕಾರ್ಮಿಕರ ಸೋಗಿನಲ್ಲಿ ಅಕ್ರಮ ವಲಸಿಗರು ನೆರೆಯೂರುತ್ತಿರೋ ಬಗ್ಗೆ ಗಂಭೀರ ಆರೋಪ. ಜಿಲ್ಲೆಯ ಆಲೂರು, ಬೇಲೂರು, ಸಕಲೇಶಪುರ, ಅರಕಲಗೂಡು ಭಾಗದಲ್ಲಿ ಹೆಚ್ಚಾಗಿರೋ ವಲಸಿಗರು. ಅಸ್ಸಾಂ ಮೂಲದವರೆಂದು ದಾಖಲೆಗಳೊಂದಿಗೆ ಹಾಸನಕ್ಕೆ ಬರ್ತಿರೋ ಕಾರ್ಮಿಕರು. ನಕಲಿ ಆಧಾರ್ ಕಾರ್ಡ್ ಬಳಸಿ ಕಾರ್ಮಿಕರೆಂದು ವಿವಿಧೆಡೆ ಕೆಲಸ. ಕಾರ್ಮಿಕರ ಕೊರತೆಯನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಏಜೆಂಟ್ರಿಂದ ನಕಲಿ ದಾಖಲೆ ಸೃಷ್ಟಿಸಿ ದ್ರೋಹ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ವಿವಿಧೆಡೆ ಅಕ್ರಮ ಬಾಂಗ್ಲಾ ವಲಸಿಗರು ಇರೋ ಆರೋಪ. ನೂರಾರು ಸಂಖ್ಯೆಯಲ್ಲಿ ರಾತ್ರೋರಾತ್ರಿ ಬಸ್ನಲ್ಲಿ ಬಂದಿಳಿಯೋ ಅಪರಿಚಿತರು. Aadhaar card Q R code scan ಮಾಡಿದ್ರೆ ಯಾವುದೇ ಮಾಹಿತಿ ಸಿಗದಿದ್ದಾಗ ಮೂಡಿದ ಅನುಮಾನ. ಗಂಡು ಹೆಣ್ಣು ಕಾಲಂನಲ್ಲೂ ತಪ್ಪು ತಪ್ಪು ಎಂಟ್ರಿಗಳಿಂದ ಹೆಚ್ಚಾಗುತ್ತಿರೋ ಅನುಮಾನ. ಯಾವುದೇ ದಾಖಲೆ ಪರಿಶೀಲನೆ ನಡೆಸದೆ ಕಾರ್ಮಿಕರ ಅನಿವಾರ್ಯತೆ ಹೆಸರಿನಲ್ಲಿ ಕೆಲಸ ನೀಡುತ್ತಿರೋ ಕೆಲ ಮಾಲೀಕರು. ಸಿಕ್ಕ ಸಿಕ್ಕಲ್ಲಿ ಗುಡಿಸಲು ಹಾಕಿ ನೆಲೆಸುತ್ತಿರೋ ವಲಸಿಗರು. ಜಿಲ್ಲೆಗೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರ್ತಿರೋ ವಲಸಿಗರ ಬಗ್ಗೆ ನಿಗಾ ವಹಿಸಲು ಜನರ ಆಗ್ರಹ.